ನಲವತ್ತು ವರ್ಷಗಳಿಂದ ವಾಸವಿರುವ ಚುಂಚನಕಟ್ಟೆ ಅಲೆಮಾರಿ ಕುಟುಂಬಗಳಿಗೆ ಹಕ್ಕುಪತ್ರ ನೀಡಬೇಕು ಎಂದು ಸಾಲಿಗ್ರಾಮ ತಹಸೀಲ್ದಾರ್ ರುಕಿಯಾ ಬೇಗಂ ಅವರಿಗೆ ದಲಿತ ಸಂಘರ್ಷ ಸಮಿತಿ ಬುದ್ಧವಾದ ರಾಜ್ಯ ಸಂಚಾಲಕ ಲಿಂಗರಾಜ್ ಮಲ್ಲಡಿ ಅವರು ಮನವಿ ಮಾಡಿ ಬಳಿಕ ಮಾತನಾಡಿದರು. ಚುಂಚನಕಟ್ಟೆ ಬಸವ ವೃತ್ತದ ಸಮೀಪ ಇರುವ ಸರ್ವೆ ನಂಬರ್ ಅರವತ್ತ ಒಂಬತ್ತರಲ್ಲಿ ಹನ್ನೆರಡು ಎಕರೆ ಮೂವತ್ತೈದು ಕುಂಟೆ ಪೈಕಿ ಆರು ಎಕರೆ ಇಪ್ಪತ್ನಾಲ್ಕು ಕುಂಟೆ ಸರ್ಕಾರಿ ಜಾಗದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ನಿರ್ಗತಿಕ ಅಲೆಮಾರಿ ಕುಟುಂಬಗಳು ಗುಡಿಸಲು ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿದ್ದಾರೆ. ಈ ಕುಟುಂಬಗಳಿಗೆ ಸರಿಯಾದ ಮೂಲ ಸೌಕರ್ಯಗಳು ಸಹ ಇಲ್ಲದೆ ಸಂಕಷ್ಟದ ಜೀವನವನ್ನು ಸಾಗಿಸುತ್ತಿದ್ದಾರೆ. ಈ ಕೆಳಕಂಡ ಎಲ್ಲ ಫಲಾನುಭವಿಗಳಿಗೆ ಅರ್ಜಿ ಸಲ್ಲಿಸಿದರೂ ಇಲ್ಲ ಸಲ್ಲದ ಕಾರಣಗಳನ್ನು ಹೇಳುತ್ತಾ ಕಾಲಹರಣ ಮಾಡುತ್ತಾ ಬಂದಿರುತ್ತಾರೆ. ಈ ಬಗ್ಗೆ ಅನೇಕ ಬಾರಿ ದಸಂಸವು ಈ ಕುಟುಂಬಗಳಿಗೆ ಹಕ್ಕುಪತ್ರಗಳನ್ನು ನೀಡಬೇಕೆಂದು ಹಲವು ಬಾರಿ ಈ ಹಿಂದೆ ತಹಸೀಲ್ದಾರ್ ಅವರಿಗೆ ಮನವಿ ನೀಡಿದರು, ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಇವರಿಗೆ ಹಕ್ಕುಪತ್ರ ನೀಡಬೇಕೆಂದು ಮನವಿಯನ್ನು ಮಾಡಿದರು. ಜಿಲ್ಲಾ ಸಂಚಾಲಕ ಹೆಬ್ಬಾಳ್ ದಿವಾಕರ್, ಕುಳವಾಡಿ ದೇವೇಂದ್ರ, ಗಜೇಂದ್ರ, ಅಲೆಮಾರಿ ಸಮುದಾಯದ ಕುಮಾರ್, ಸಾಲಿಗ್ರಾಮ ಯುವ ಮುಖಂಡ ಶ್ರೀನಿವಾಸ್ ಸೇರಿದಂತೆ ಮಹಿಳೆಯರು, ಮುಖಂಡರು ಹಾಜರಿದ್ದರು.
ತಾಲೂಕು ಚುಂಚನಕಟ್ಟೆ ಗ್ರಾಮದಲ್ಲಿ ಏನೀಗ ಒಂದು ನಲವತ್ತು ಕುಟುಂಬಗಳು, ನಿರ್ಗತಿಕ ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ಸರ್ಕಾರಿ ಜಾಗದಲ್ಲಿ ಒಂದು ಗುಡಿಸಲುಗಳನ್ನ ಹಾಕ್ಕೊಂಡು, ಕಚ್ಚಾ ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅದನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸುಮಾರು ಹತ್ತು ವರ್ಷಗಳಿಂದನೂ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಅವ್ರಿಗೆ ಒಂದು ಬದುಕನ್ನು ಕಟ್ಕೊಡ್ಬೇಕು, ಹಕ್ಕು ಕೊಡಬೇಕು, ಸರಿಯಾದಂಥ ಒಂದು ಗೌರವಯುತವಾದಂಥ ಬದುಕನ್ನು ಕಟ್ಕೊಡ್ಬೇಕು ಅಂತೇಳಿ ಹೋರಾಟ ಮಾಡ್ತಾಯಿದ್ರು ಕೂಡ ಮತ್ತು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸರಿಯಾಗಿ ಒಂದು ಸ್ಪಂದನೆ ಕೂಡ ಇಲ್ಲ. ನಾವು ಈ ಸಂಬಂಧಪಟ್ಟಂಥ ನಮ್ಮ ಎಮ್ ಎಲ್ ಎರ್ಗೂ ಕೂಡ ಗಮನಕ್ಕೆ ನಮ್ಮ ದಿವಾಕರ್ ಅವರು ನಾವು ಎಲ್ಲ ತಂದಿದ್ದೀವಿ. ತಹಸೀಲ್ದಾರ್ಗೆ ಇವತ್ತು ಮೊನ್ನೆ ತಹಸೀಲ್ದಾರ್ ಅವ್ರಿಗೆ, ಸಾಲಿಗ್ರಾಮ ತಹಸೀಲ್ದಾರ್ ಬೇಗಂ ಮೇಡಮ್ ಅವ್ರಿಗೂ ಕೂಡ ಇವತ್ತು ಮನವಿಯನ್ನು ಕೊಡಲಿಕ್ಕೆ ನಾವು ಬಂದಿದ್ದೀವಿ. ನಾವೆಲ್ಲ ಮನವಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ. ಕೊಟ್ಟು ನಮ್ಮ ಅಲ್ಲಿ ವಾಸ ಮಾಡುವಂಥ ಒಂದು ಬಡ ಕುಟುಂಬಗಳು, ನಿರ್ಗತಿಕ ಕುಟುಂಬಗಳಿಗೆ ಒಂದು ಅವ್ರಿಗೆ ಹಕ್ಕನ್ನು ನೈಂಟಿ ಫೋರ್ ಸಿ ಸಿಲಿ ಹಕ್ಕುಪತ್ರವನ್ನು ಕೊಡಬೇಕು. ಕೊಟ್ಟು ಅವ್ರಿಗೆ ಆ ಒಂದು ಸರಿಯಾದ ಒಂದು ಬದುಕನ್ನು, ಗೌರವಯುತವಾದಂಥ ಬದುಕನ್ನು ಕಟ್ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಒಂದು ಮನವಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ. ಇದು
ಚುಂಚನಕಟ್ಟೆ ಅಲೆಮಾರಿಗಳು ಏನು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವರನ್ನ ನಾವು ಇತ್ತೀಚೆಗೆ ಮೊನ್ನೆ ಜನಪ್ರಿಯ ಶಾಸಕರಾದಂಥ ಡಿ ರವಿಶಂಕರ್ ರವರವ್ರನ್ನ ಭೇಟಿ ಮಾಡಿ ಅವರಲ್ಲಿ ನಾವು ಮನವಿಯನ್ನು ಕೇಳ್ಕೊಂಡಾಗ ಡಿ ರವಿಶಂಕರ್ ರವರು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಅಲ್ಲೇ ಖುದ್ದ ನಮ್ಮ ಸಮ್ಮುಖದಲ್ಲೇ ಅವ್ರಿಗೆ ಅಧಿಕ ಜಿಲ್ಲಾಧಿಕಾರಿಗಳಿಗೆ ಒಂದು ಇವರಿಗೆ ಹಕ್ಕುಪತ್ರವನ್ನು ನೀಡುವ ಒಂದು ಇದನ್ನ ಕೇ ಮನವಿಯನ್ನ ಮಾಡಿದ್ರು. ಆಗ ಜಿಲ್ಲಾಧಿಕಾರಿಗಳು ಕೂಡ ಸಕಾರಾತ್ಮಕವಾಗಿ ಇವರಿಗೆ ನಾವು ಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ.
ಎಸ್
ಈ ದಿಸೆಯಲ್ಲಿ ಮೊನ್ನೆ ಜನಪ್ರಿಯ ಶಾಸಕರಾದಂಥ ಡಿ ರವಿಶಂಕರ್ ರವರು ಈ ಬಡವರ ಬಗ್ಗೆ ಒಂದು ಕನಿಕರವನ್ನು ತೋರಿಸಿ ಇವ್ರಿಗೆ ಶಾಶ್ವತವಾದ ಒಂದು ನೆಲೆಯನ್ನು ಕಲ್ಪಿಸ್ಕೊಳ್ಳಿಕ್ಕೆ ಅವರು ಮುಂದಾಗಬೇಕು ಅಂತೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅವರನ್ನ ಮನವಿ ಮಾಡ್ಕೋತದೆ.
ಅಂತೇಳಿ ಕರ್ನಾಟಕ ಮನವಿ.
ಮತ್ತು ಅವರು ಈಗಾಗಲೇ ಈ ಬಡವರ ಬಗ್ಗೆ ತುಂಬಾ ಕಾಳಜಿಯನ್ನು ವಹಿಸ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಈ ಬಡವರ ಪರವಾಗಿ ಒಂದು ಅಭಿನಂದನೆಯನ್ನು ಕೂಡ ನಾವು ಸಲ್ಲಿಸ್ತಾ ಇದ್ದೀವಿ.
Thank you.